ನಾಟಕದ ಬಗ್ಗೆ ಹೇಳೋದಕ್ಕಿಂತ ಅದು ನೋಡಿ ಅನುಭವಿಸೋದೇ ಮುಖ್ಯ.
ನಾಟಕದ ಬಗ್ಗೆ.
ಅದರಲ್ಲಿ ಹೇಳೋದು ಏನೂ ಇಲ್ಲ. ಏಕಪಾತ್ರ ಅಭಿನಯ ಸುಲಭ ಅಲ್ಲ ಅದು, ಭಾಳ ಪರಿಶ್ರಮ ಬೇಕು. ಆ ಚಿಕ್ಕ ವಯಸ್ಸಲ್ಲಿ ಆ ಸಾಧನೆ ಮಾಡಿದ್ದಾನೆ. ಅವನು ಭಾಳ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತೀನಿ ಅಷ್ಟೆ. ಅದ್ಭುತವಾಗಿ ಅಭಿನಯಿಸ್ತಾ ಭಾವನೆಗಳು ಹೆಂಗೆ ತುಂಬಿಟ್ಟ ಜೀವನದಲ್ಲಿ ಅಂದರೆ, ಬಡತನಕ್ಕೂ ಕೂಡ ನಗು ಇದೆ ಅಂತ ತೋರಿಸ್ಬಿಟ್ಟ ನಾಟಕದಲ್ಲಿ. ಬಡತನ ಅನ್ನೋದು ಬರೀ ಅಳುನೇ ಅಲ್ಲ, ಅದ್ರ ನಗು ಕೂಡ ತುಂಬಿದೆ ಅಂತಂದರೆ ನೀ ಹೆಂಗೆ ತಗೋತೀಯ ಅದ್ರ ಮೇಲೆ ಹೋಗುತ್ತೆ ಜೀವನ ಅನ್ನೋದು ಹೆಂಗೆ ಹೋಗುತ್ತೆ ಅಂತ ನಾಟಕ ಚೆನ್ನಾಗಿ ನಿರೂಪಿಸಿದ್ದಾನೆ. Hats off to the boy. Thanks.
Thank you sir, thank you sir. ನಾಟಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ sir.
ಬೇಡ, ಹಿರಿಯರು ಹೇಳ್ಬಿಟ್ಟಿದ್ದಾರೆ. ನಾಟಕ ಅದ್ಭುತವಾಗಿತ್ತು, ಬಹಳ ಸಂತೋಷ ಆಯಿತು. ಚಿಕ್ಕ ಮಕ್ಕಳಲ್ಲಿ ಒನ್ ಮ್ಯಾನ್ ಶೋ ಮಾಡೋದು ಬಹಳ ಕಷ್ಟ, ದೊಡ್ಡವ್ರಿಗೆ ಕಷ್ಟ. ಪುಟ್ಟ ಮಕ್ಕಳು ಮಾಡ್ತಾರೆ, ಅದನ್ನ ಅರ್ಥಕೊಂಡು ಮಾಡೋದಿದೆಯಲ್ಲ ತುಂಬ ಕಷ್ಟನೇ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಎಲ್ಲೂ ತಪ್ಪದೇನೆ ಬಹಳ ಅದ್ಭುತವಾಗಿ ನಟನೆ ಮಾಡಿದ. ಸ್ಕ್ರಿಪ್ಟು ಅಷ್ಟೇ ಬಹಳ ಚೆನ್ನಾಗಿದೆ. ಕೌತರ್ ಬಹಳ ಚೆನ್ನಾಗಿ ಮಾಡಿಸಿದ್ದಾರೆ. ಬಣ್ಣ ಬಣ್ಣವಾಗಿ ಚಿಟ್ಟೆಯ ಎಲ್ಲ ಪ್ರಾಕಾರಗಳನ್ನು ಅದು ಛತ್ರಿಗಳಲ್ಲೇ ಉಪಯೋಗಿಸ್ಕೊಂಡು ಸಾಕಷ್ಟು ಮಾಡಿದ್ದಾರೆ. ವೇದಿಕೆ ಮೇಲೆ ಇಟ್ಟ ಮೇಲೆ ಅದು ವೇದಿಕೆದ ಬಣ್ಣನೇ ಬೇರೆ ರೀತಿ ಕಾಣುತ್ತೆ. ಅಂದರೆ ಖುಷಿಗೆ ಬಣ್ಣಗಳೇ ಮುಖ್ಯ. ಹಾಗಾಗಿ ಸಂತೋಷ ಯಾವಾಗ ನೋಡ್ತೀವಿ ಅಂದರೆ ಹೆಚ್ಚು ಬಣ್ಣಗಳು ನೋಡ್ತಿದ್ದಾಗ, ಹೂವು ನೋಡಿದಾಗ, ಹಣ್ಣು ನೋಡಿದಾಗ, ಹಸಿರು, ನೀಲಿ, ಹಸಿರು, ಎಲ್ಲ ಕೆಂಪು ಇವೆಲ್ಲ ನೋಡಿದಾಗ ಬಹಳ ಸಂತೋಷ ಆಗುತ್ತೆ. ಆ ಸಂತೋಷನೇ ಮುಖ್ಯ. ಆ ಸಂತೋಷಕ್ಕೆ ಏನೇನು ಬೇಕು ಎಲ್ಲನೂ ಮಾಡಿದ್ದಾರೆ. ಚಿಟ್ಟೆನ ಆ ರೀತಿ ತೋರಿಸಿರೋದು ವಿಶೇಷತೆ.
Thank you sir.